ಕಾಂಗ್ರೆಸ್ ಸರ್ಕಾರದಿಂದ ಒಳ ಮೀಸಲಾತಿ ವರ್ಗೀಕರಣದ ವಿಚಾರದಲ್ಲಿ ದುರ್ಬಲ ವರ್ಗಗಳಿಗೆ ಅನ್ಯಾಯವಾಗಿದೆ ಎಂದು ಸಂಸದ ಬಿ.ವೈ.ರಾಘವೇಂದ್ರ ಆರೋಪಿಸಿದರು. ಇಂದು ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಶಿವಮೊಗ್ಗ ಜಿಲ್ಲಾ ಬಂಜಾರ ಸಂಘ, ಕರ್ನಾಟಕ ಬಂಜಾರ ಹಕ್ಕು ಸಂರಕ್ಷಣಾ ಸಮಿತಿ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ಒಳ ಮೀಸಲಾತಿ ವರ್ಗೀಕರಣ ವಿರೋಧಿಸಿ ನಿನ್ನೆಯಿಂದ ಆರಂಭವಾದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡು ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸ್ವಾತಂತ್ರ್ಯ ಬಂದ ನಂತರ ಹಾವನೂರು ವರದಿ, ಸದಾಶಿವ ವರದಿ, ಮಧುಸ್ವಾಮಿ ವರದಿ, ಸಮಿತಿಯ ಶಿಫಾರಸು, ಕಾಂತರಾಜ್ ವರದಿ, ನಾಗಮೋಹನ್ ದಾಸ್ ವರದಿ ಎಲ್ಲವನ್ನ ಸರ್ಕಾರಗಳು ಇನ್ನೂ ಅನುಷ್ಠಾನಕ್ಕೆ ತಂದಿಲ್ಲ. ನೂರ ಐವತ್ತು ಕೋಟಿ ರೂಪಾಯಿ ತೆರಿಗೆ ಹಣವನ್ನ ಖರ್ಚು ಮಾಡಿ ಕಾಂತರಾಜ್ ವರದಿ ನೀಡಿದ್ರು, ಅದನ್ನ ಜಾರಿಗೊಳಿಸಿಲ್ಲ. ಈಗ ನಾಗಮೋಹನ್ ದಾಸ್ ವರದಿಯನ್ನ ಕೂಡ ಯಥಾವತ್ ಜಾರಿಗೊಳಿಸದೆ ಒಳ ಮೀಸಲಾತಿಯನ್ನ ನಾಲ್ಕು ಭಾಗಗಳಾಗಿ ವಿಂಗಡಿಸಿ ನೀಡಿದ ವರದಿಯನ್ನ ಮೂರಕ್ಕೆ ಸೀಮಿತಗೊಳಿಸಿ ಬಂಜಾರರಿಗೆ ಬಿಜೆಪಿ ಸರ್ಕಾರ ನೀಡಿದ ಶೇಕಡ ನಾಲ್ಕು ಪಾಯಿಂಟ್ ಐದರಷ್ಟು ಮೀಸಲಾತಿಯನ್ನ ಐದು ಪಾಯಿಂಟ್ ಐದರಷ್ಟು ಹೆಚ್ಚಿಸಿ ಅವರೊಂದಿಗೆ ಈಗ ಅರವತ್ಮೂರು ಜಾತಿಗಳನ್ನು ಸೇರಿಸಿ ಅಲೆಮಾರಿ ಜಾತಿಗೆ ಮೀಸಲಿಟ್ಟ ಶೇಕಡ ಒಂದರಷ್ಟು ರದ್ದು ಮಾಡಿ ಅದನ್ನ ಇವರೊಂದಿಗೆ ಸೇರಿಸಿ ಎಲ್ಲ ಹಿಂದುಳಿದ ಮತ್ತು ದಲಿತರಿಗೆ ಈ ಸರ್ಕಾರ ಅನ್ಯಾಯ ಮಾಡಿದೆ ಎಂದು ದೂರಿದರು.
ಅವ್ರಿಗೆ ಕೊಟ್ರಿ, ಆದ್ರೆ ನಾವು ಅವ್ರಿಗೆ ಕೊಡಬೇಡ ಅಂತ ಹೇಳ್ತೀವಿ. ನಾವು ಅವ್ರಿಗೆ ಕೊಡಬೇಡ ಅಂತ ಹೇಳ್ತಾ ಇಲ್ಲ. ಅವರೆಲ್ಲ ನಮ್ಮ ಸಹೋದರ ಜಾತಿಗಳು. ಅವರು ಕೂಡ ಈ ಸಮಾಜದ ಬಗ್ಗೆ ಯಾಕೆ ಈ ತಾರತಮ್ಯ? ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಯಾಕೆ ಈ ತಾರತಮ್ಯ? ಯಾಕೆ ಅನ್ಯಾಯ ಮಾಡ್ಲಿಕ್ಕೆ ಹೊರಟಿದ್ರಿ ಈ ಸಮಾಜಕ್ಕೆ? ಪ್ರಾಣ ಕೊಟ್ಟೇವು ವಿನಃ ನಾವು ಇಲ್ಲಿಂದ ಕದಲಲ್ಲ, ನಮಗೆ ನ್ಯಾಯ ಸಿಗಬೇಕು. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಹೋರಾಟ.
ಜಾಗೃತಿ ಗೀತೆ ಕನ್ನಡ ನಮ್ಮ ಸಮಾಜದ ದಾನಿಗಳ ರೂಪು ಮಾನವನಂದಾರ ಜಾಗೋ ಬಂಜಾರ ಬಾಪುರ ವಚನ ಹರ್ತಲಗಾವೋ ಘರೆ ಘರೆ ಮಾ ಧರ್ಮ ಜಗಾವೋ. ಬಾಪುರ ವಚನ ಹರ್ತಲಗಾವೋ ಘರೆ ಘರೆ ಮಾ ಧರ್ಮ. ಸಾರಿ ಕರ್ನಾಟಕ ಬಂಜಾರ ಆತೇತಿ ಕರ या एकामी छोड़ो मत तो जागो ಈ ಪ್ರಯತ್ನ ಕರ ಭಾರಿ ಒಳ್ಳೆ ಕಾಮ್ ಕರು ರೇಸೋ. ನಮ್ಮ ಚನ್ನಗಿರಿ ತಾಲೂಕೇತಿ एक दाड़ ತಾಲೂಕೆ ನೂರ ಎಪ್ಪತ್ತಾರು ಲಮಾಣಿ ತಾಂಡ ವಸೇತ ನಮ್ಮ ಸಪೋರ್ಟ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ, ಸಂತ ಸೇವಾಲಾಲ್ ಮಹಾರಾಜ್ ಕಿ, ಸಂತ ಸೇವಾಲಾಲ್ ಮಹಾರಾಜ್ ಕಿ.
ಮಾತಾ ಕಿ, ಸೇವಾಲಾಲ್ ಮಹಾರಾಜ್ ಕಿ, ಸೇವಾಲಾಲ್ ಮಹಾರಾಜ್ ಕಿ ಜೈ. ಸೇವಾಲಾಲ್. ಒಳ ಮೀಸಲಾತಿ ಮೋಸ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಬಂಜಾರ ಜನಾಂಗಕ್ಕೆ ಮೋಸ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಅಯ್ಯಯ್ಯೋ, ಜೈ ಸೇವಾಲಾಲ್, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಸಾಕು ಸಾಕು.
ಬಂಧುಗಳೇ, ಈ ದಿನ ನಮ್ಮ ಧರಣಿ ಸತ್ಯಾಗ್ರಹಕ್ಕೆ ಶಿವಮೊಗ್ಗ ಲೋಕ ಪರವಾಗಿ ಸ್ವಾಗತವನ್ನು ಬಯಸ್ತಾರೆ. ಅವರು ನಮ್ಮ ತಾಲೂಕು ಮಟ್ಟದ
ಸದ್ಗುರು ಸೈನಾ ಭಗತ್ ಮಹಾರಾಜ್ ಕಿ, ಸದ್ಗುರು ಸೈನಾ ಭಗತ್ ಮಹಾರಾಜ್ ಕಿ. ಮೀಸಲಾತಿ ನೀಡದ ಕಾಂಗ್ರೆಸ್ ಸರ್ಕಾರಕ್ಕೆ, ಜಿಲ್ಲಾ ಬಂಜಾರ ಸಂಘದ ಹೋರಾಟಕ್ಕೆ, ಜಿಲ್ಲಾ ಬಂಜಾರ ಸಂಘದ ಹೋರಾಟಕ್ಕೆ, ಭಾರತ್ ಮಾತಾ ಕಿ.
ಕಾರ್ಯಕ್ರಮಕ್ಕೆ ಬಿಜೆಪಿಯ ಜಿಲ್ಲಾಧ್ಯಕ್ಷರಾದಂತಹ ಶಿವಮೊಗ್ಗ ಜಗದೀಶ್ ಅವರು ಕೂಡ ಬಂದಿದ್ದಾರೆ, ಅವರಿಗೂ ತಮ್ಮೆಲ್ಲರೂ. ಹಾಗಾಗಿ ಏನಿವತ್ತು ಕಾಂಗ್ರೆಸ್ ಸರ್ಕಾರ ಈ ರೀತಿಯ ಧೋರಣೆಯ ನಿರ್ಧಾರವನ್ನು ಕೈಗೊಂಡಿದೆ, ಈ ನಿರ್ಧಾರದಿಂದ ವಾಪಸ್ ಬರಬೇಕು. ಆ ತೀರ್ಮಾನ ಬಂಜಾರ ಸಮುದಾಯಕ್ಕೆ ಇವತ್ತು ಮರಣಶಾಸನವಾಗಿ ಪರಿಣಾಮ ಬೀರಿದೆ. ಬಂಜಾರ ಸಮುದಾಯ ಇವತ್ತು ವಿಷ ಕುಡಿತೇವೆ ಹೊರತು ಈ ಒಂದು ಶಾಂತವಾಗಿರಬೇಕು. ಬಂಧುಗಳೇ, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವರದಿ ಸರ್ಕಾರಕ್ಕೆ ಸಲ್ಲಿಕೆಯಾಗಿದೆ. ಬಂಧುಗಳೇ, ಸ್ವಲ್ಪ ಶಾಂತತೆಯನ್ನು ಕಾಪಾಡಬೇಕು. ಯಾರು
ನೀವು ಹಾಕಿ ದೊಡ್ಡ ಅಪರಾಧ ಮಾಡಿದೀವಿ. ನೀವು ನಾವು ಬಿಜೆಪಿ ಅವರ ನಾಲ್ಕೂವರೆ ಪರ್ಸೆಂಟ್ ನಾವು ಒಪ್ಪಿಲ್ಲ. ಅರವತ್ತೆಪ್ಪತ್ತು ಜನ ಎಂ ಎಲ್ ಎ ನಾವು ಸೋಲಿಸಿ ಕಾಂಗ್ರೆಸ್ ಹೇಳಿ ಅವ್ರಿಗೆ ಮೀಸಲಾತಿ ತಗೊಂಡೋಗಿ ಏನ್ ಮಾಡಿದ್ರಿ? ನಮ್ಮ ಮೀಸಲಾತಿ ನಮ್ಮ ತಟ್ಟೆಯಲ್ಲಿರುವಂತ ರೊಟ್ಟಿನ ತಗೊಂಡೋಗಿ ಏನ್ ಮಾಡಿದ್ರಿ ನೀವು? ಅವ್ರಿಗೆ ಕೊಟ್ರಿ. ಆದ್ರೆ ನಾವು ಅವ್ರಿಗೆ ಕೊಡಬೇಡ ಅಂತ ಹೇಳ್ತೀವಿ. ನಾವು ಅವ್ರಿಗೆ ಕೊಡಬೇಡ ಅಂತ ಹೇಳ್ತಾ ಇಲ್ಲ. ಅವರೆಲ್ಲ ನಮ್ಮ ಸಹೋದರ ಜಾತಿಗಳು. ಅವರು
ಇಪ್ಪತ್ತಾರು ಅಂಶಗಳ ಆಧಾರದ ಮೇಲೆ ನಮ್ಮನ್ನ ಎಸ್ ಸಿಯಲ್ಲಿ ನಾವು ಮುಂದೆ ಇದೀವ ಹಿಂದೆ ಇದೀವ ಅನ್ನುವಂಥದ್ದನ್ನ ಅಲ್ಲಿ ಪರಿಗಣನೆ ಮಾಡುತ್ತೆ. ಇಪ್ಪತ್ತಾರು ಅಂಶಗಳಲ್ಲಿ ಏಳು ಅಂಶಗಳಲ್ಲಿ ಮಾತ್ರ ಈ ಸಮುದಾಯ ಕೊಟ್ಟರು. ಆ ವರದಿಯಲ್ಲಿ ಅನೇಕ ಲೋಪದೋಷಗಳಿವೆ. ಸಾಮಾನ್ಯವಾಗಿ ಪರಿಶಿಷ್ಟ ಜಾತಿಗಳನ್ನ ಗುರುತಿಸಬೇಕು ಅಂತ ಹೇಳಿದ್ರೆ ನಾಗಮೋಹನ್ ದಾಸ್ ಅವರ ಅಧಿಕಾರಿಗಳು ನಮ್ಮ ಮನೆಗೆ ಬಂದಿದ್ರು. ನಮ್ಮ ಮನೆಗೆ ಬಂದಂತ ಸಂದರ್ಭದಲ್ಲಿ ಅನೇಕ ವಿಷಯಗಳನ್ನು ನಮಗೆ ಕೇಳಿದ್ರು. ಏನ್ ಕೇಳಿದ್ರು? ಪೂನಾದಲ್ಲಿ ಕೂಡ ಇದ್ದಾರೆ, ಚೆನ್ನೈನಲ್ಲಿ ಕೂಡ ಇದ್ದಾರೆ, ಚಿಕ್ಕಮಗಳೂರು ರಿಯಲ್ ಎಸ್ಟೇಟ್ಗಳಲ್ಲಿ ಇವತ್ತು ಗುಳೆ ಹೋಗಿದ್ದಾರೆ. ಅವ್ರು ಯಾರು ಕೂಡ ವಾಪಸ್ ಬಂದಿಲ್ಲ, ಅವ್ರು ಯಾರ್ದು ಕೂಡ ಗಣತಿ ಕಾರ್ಯ ಆಗಿಲ್ಲ. ಇಷ್ಟಿದ್ದಾಗ್ಯೂ ಕೂಡ ಏಕಪಕ್ಷೀಯವಾದಂತಹ
ತೆಗೆದುಕೊಂಡಿದ್ರು. ರಾಜ್ಯ ಒಕ್ಕೂಟದ ಇರೋದಕ್ಕೆ ಚುನಾವಣೆ ಪೂರ್ವದಲ್ಲಿ ಘೋಷಣೆ ಆದಂತ ಈ ಬಿಜೆಪಿ ಸರ್ಕಾರನ ನಮ್ಮ ಸಮಾಜ ಏನ್ ಮಾಡ್ತು? ಸುಮಾರು ಅರವತ್ತು ಎಪ್ಪತ್ತು ಕ್ಷೇತ್ರದಲ್ಲಿ ಐದು ಸಾವಿರದಿಂದ ಇಪ್ಪತ್ತು ಸಾವಿರದವರೆಗೂ ಏನು ಪರ್ಸೆಂಟ್ ಅನ್ನು ಕೊಟ್ಟಿತ್ತು.
ಆಮೇಲೆ ಮತ್ತೇನು ಎಡಗೈ ಮತ್ತೆ ಬಲಗೈಯವರಿಗೆ ಐದೂವರೆ ಆರು ಅಂತ ಕೊಟ್ಟಿದ್ರು. ಮತ್ತು ಏನು ಶಾಸಕರಿದ್ದಾರೋ ಅವರನ್ನ ಸೋಲಿಸುವಲ್ಲಿ ಮತ್ತೆ ಕಾಂಗ್ರೆಸ್ ಸರ್ಕಾರದ ಶಾಸಕರನ್ನ ಗೆಲ್ಲಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಮೋಸ ಮಾಡಲು ಹೊರಟಿದೆ. ನಾವೆಲ್ಲ ಅಂದುಕೊಂಡಿದ್ದು ಬಂಜಾರ ಜನಾಂಗದವರು ಬಿಜೆಪಿಯವರು ನಾಲ್ಕೂವರೆ ಪರ್ಸೆಂಟ್ ನಾಲ್ಕು ಜಾತಿ ಕೊಟ್ಟಿದ್ದಾರೆ, ನಮಗೆ ಇವರು ಐದರಿಂದ ಆರು ಪರ್ಸೆಂಟ್ ಕೊಡ್ತಾರೆ ಅಂತ ಅನ್ಕೊಂಡು. ಅಷ್ಟೇ ಅಲ್ಲ, ಅಲೆಮಾರಿ ಜನಾಂಗದ ಸುಮಾರು ಅಲೆಮಾರಿ ಸಮಾಜದವರು, ನಮ್ಮ ಅಲೆಮಾರಿ ಸಮಾಜದವರು ತುಂಬಾ ತೊಂದರೆಯಲ್ಲಿದ್ದಾರೆ. ಅವರು ಅವರು ರಾಮಾಯಣ ಮಹಾ ಅದಕ್ಕಿಂತ ಒಂದು ಮಾರಕವಾದ ಅಂಶ ಅಂದ್ರೆ ಸ್ಪೃಶ್ಯ ಅಸ್ಪೃಶ್ಯ ಅಂತ ಸೇರಿಸಿದ್ರು. ಎಂಟುನೂರ ಎಪ್ಪತ್ತೊಂದರಲ್ಲಿ ಕ್ರಿಮಿನಲ್ ಆಕ್ಟ್ ಅನ್ನು ತಂದ್ರು. ಕ್ರಿಮಿನಲ್ ಆಕ್ಟ್ ತಂದ್ಮೇಲೆ ನಾವೆಲ್ಲ ಕಾಡಿಗೆ ಸೇರಿದ್ವಿ. ಕಾಡಲ್ಲಿ ಎಲ್ಲರ ಒಗ್ಗಟ್ಟನ್ನ ಮುರಿದಿದ್ದಾರೆ. ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಈ ಒಂದು ಏನು ಕಳೆದ ತಿಂಗಳು ಒಂದೂವರೆ ತಿಂಗಳ ಹಿಂದೆ ಈ ವರ್ಗೀಕರಣ ನಮ್ಮ ಮಕ್ಕಳೆಲ್ಲ ಓದಿದ್ದಾರೆ, ಓದಿದ ಮೇಲೆ ಅವರಿಗೆ ಏನಾದ್ರು ಸಂಕಟ ನೌಕರಿ ಸಿಗ್ಬೋದು ಅಂದ್ರೆ ಇದಕ್ಕಿಂತ ಮುಂಚೆ ನಮ್ಮ ಸಮಾಜದ ಮಕ್ಕಳನ್ನ ಅವರಿಗೆ ಕೆಲಸದ ಭರವಸೆನೇ ಇಲ್ಲದಂಗಾಗಿದೆ. ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ನಾವು ಸರ್ಕಾರದಲ್ಲಿ ಮನವಿ ಮಾಡ್ತಿದ್ದೀವಿ. ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನೇತೃತ್ವದಲ್ಲಿ ಆ ಪರಿಶಿಷ್ಟ ಜಾತಿಯನ್ನ ಇನ್ನೂ ಸ್ವಲ್ಪ ಗಟ್ಟಿ ಮಾಡಲಾಯಿತು, ಮುಂದುವರಿತು. ಆದ್ರೆ ಉತ್ತರ ಕರ್ನಾಟಕ ಇಡೀ ಭಾರತದಲ್ಲಿ ಎಂಟರಿಂದ ಹತ್ತು ಕೋಟಿ ಜನ ಏನಿದ್ದೀವಿ, ಭಾರತದ ಜನಸಂಖ್ಯೆಯ ಶೇಕಡ ಐದರಿಂದ ಆರು.
Royal Collection Mega offer alert. Buy products worth rupees two thousand nine hundred ninety-nine. Get a stylish watch worth rupees three hundred ninety-nine free. All types of caps, watches, belts, sunglasses, leather wallet, woolen caps. Our collection included trendy sunglasses, stylish caps, premium leather belt, smart leather wallets, branded watch, woolen caps. Visit us at City Center, Nehru Road, Shimoga. Contact us double seven six zero seven three four one seven one.
ಇಡೀ ರಾಜ್ಯದಲ್ಲಿ ನಮ್ಮ ಬಂಜಾರ ಸಂಘದ ವತಿಯಿಂದ ಒಳ ಮೀಸಲಾತಿ ವರ್ಗೀಕರಣದ ವಿರುದ್ಧ, ಸರ್ಕಾರದ ವಿರುದ್ಧ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಇದರ ಒಂದು ನಮ್ಮ ಶಿವಮೊಗ್ಗದ ನೇತೃತ್ವವನ್ನು ವಹಿಸಿಕೊಂಡಿರುವಂತ, ನಮ್ಮ ಜಿಲ್ಲೆಯ ನೇತೃತ್ವವನ್ನು ವಹಿಸಿಕೊಂಡಿರುವಂತ ಶ್ರೀಗಳ ಪಾದಗಳಿಗೆ ನಮಸ್ಕಾರವನ್ನ ತಿಳಿಸ್ತಾ, ನಮ್ಮ ನಿಕಟಪೂರ್ವ ಶಾಸಕರು, ನಮ್ಮ ಬಂಜಾರ ಸಮಾಜ ಮುಖಂಡರು ಆದಂತ.
ಅಶೋಕ್ ನಾಯಕ್ರೆ, ನಮ್ಮ ಪಕ್ಷದ ಜಿಲ್ಲಾ ಅಧ್ಯಕ್ಷರಾದಂತ ಜಗದೀಶ್ ಅವರೇ, ಇಲ್ಲಿ ಬಂದಂತ ನಾನಾ ನಾಯಕರಿರ್ಬೋದು, ಭೋಜ ನಾಯಕರಿರ್ಬೋದು, ನಮ್ಮ ಪಕ್ಷದ ಎಸ್ ಸಿ ಮೋರ್ಚಾದ ಜಿಲ್ಲಾ ಅಧ್ಯಕ್ಷರಂತ ಕೋವಳ್ಳಿ ರಾಮು ನಾಯಕ್ರವರೇ, ವೆಂಕಯ್ಯ ನಾಯಕ್ರೆ, ಶಿವನಾಯಕ್ರೆ, ಉಷಾ ನಾಯಕ್ರವರೇ, ಮಹಿಳಾ ಮುಖಂಡರು, ಬಂದಂತ ಎಲ್ಲ ಪರ್ಮನೆಂಟ್ ನಾಯಕರೇ. ಇಲ್ಲಿ ನಾವು ನಾಯಕರಾಗಕ್ಕೆ ಹೊಡೆದಾಟ ಮಾಡಬೇಕು, ನೀವೆಲ್ಲ ಪರ್ಮನೆಂಟ್ ನಾಯಕರೇ. ಬಂದಂತ ಎಲ್ಲ ಆತ್ಮೀಯ ಸಮಾಜದ ಬಂಧು ಭಗಿನಿಯರೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಈಗಾಗಲೇ ಬೆಂಗಳೂರಿನಲ್ಲಿ ಏನು ಹೋರಾಟ ದೊಡ್ಡ ಸಂಖ್ಯೆಯಲ್ಲಿ ತಮ್ಮೆಲ್ಲರ ಒಂದು ನೇತೃತ್ವದಲ್ಲಿ ಏನು ಆಯ್ತು. ಗೌರವಯುತ ಬಿಜೆಪಿಯ ರಾಜ್ಯಾಧ್ಯಕ್ಷರು ವಿಜೇಂದ್ರ ಕೂಡ ಅಲ್ಲಿ ಭಾಗವಹಿಸಿದ್ರು. ಅಲ್ಲಿ ಮಾತಾಡಿದಂತ ಅನೇಕ ವಿಚಾರಗಳನ್ನ ತಾವು ಕೂಡ ತಿಳ್ಕೊಂಡಿದ್ದೀರಿ. ವಿಶೇಷವಾಗಿ ಈ ಒಳ ಮೀಸಲಾತಿ ವಿಚಾರದಲ್ಲಿ ಹಾವನೂರು ವರದಿ ಇರ್ಬೋದು, ಸದಾಶಿವ ಆಯೋಗ ವರದಿ ಇರ್ಬೋದು, ಮಾಧುಸ್ವಾಮಿ ಕಮಿಟಿ ಇರ್ಬೋದು, ನಾಗಮೋಹನ್ ದಾಸ್ ವರದಿ ಇರ್ಬೋದು, ಕಾಂತರಾಜ್ ಆಯೋಗದ ವರದಿ ಇರ್ಬೋದು, ಈ ರೀತಿ ಕಳೆದ ಮೂವತ್ತು ನಲವತ್ತು ವರ್ಷದಿಂದ ಅನೇಕ ವರದಿಗಳು ಆ ಸಂದರ್ಭದಲ್ಲಿ ಆ ಸರ್ಕಾರಕ್ಕೆ ಮುಟ್ಟುವಂತ ಒಂದು ಕೆಲಸವನ್ನ ಈ ಒಂದು ಒಳ ಮೀಸಲಾತಿ ವಿಚಾರದಲ್ಲಿ ಕೊಡುವಂತ ಕೆಲಸ ಆಗಿದೆ. ಸನ್ಮಾನಿಸುತ್ತ ಹಿಂದಿನ ಸರ್ಕಾರ ಸರ್ಕಾರಕ್ಕೆ ಕೇಂದ್ರದಿಂದ ಒಂದು ಮಾಹಿತಿಯನ್ನ ಕೇಳಿದ್ರು. ದೇಶದ ಅನೇಕ ರಾಜ್ಯದಲ್ಲಿ ನಮ್ಮ ಬಂಜಾರ ಸಮಾಜವನ್ನ ಎಸ್ ಸಿ ಇಂದ ಬಿಟ್ಟು ಒ ಬಿ ಸಿ ಮೀಸಲಾತಿಯಲ್ಲಿದೆ, ಕರ್ನಾಟಕದಲ್ಲಿ ನಮ್ಮ ಪರಿಶಿಷ್ಟ ಜಾತಿಯ ಒಂದು ಪಟ್ಟಿಯಲ್ಲಿ ಇದೆಯಾ ಅಥವಾ ಇರ್ಲಿಕ್ಕೆ ಪೂರಕವಾದಂತ ಅಂಶಗಳು ಯಾವುದು ಅಂತ ಹೇಳಿ ನಮ್ಮ ಸರ್ಕಾರ ಇದ್ದಾಗ ವರದಿಯನ್ನ ಕೇಳ್ತು. ಅವಾಗ ಕುಲಶಾಸ್ತ್ರದ ಅಧ್ಯಯನದ ರಿಪೋರ್ಟ್ ಅನ್ನ ಮೈಸೂರು ಮಹಾರಾಜರ ಕಾಲದಿಂದ ಹಿಡಿದು ಏನೇನಿದೆ ನಮ್ಮ ಕರ್ನಾಟಕದಲ್ಲಿ ನಮ್ಮ ಬಂಜಾರ ಸಮಾಜದ ತಾಯಂದಿರು ಕವಳೆ ಹಣ್ಣು, ಬಾರೆ ಹಣ್ಣು ಅನ್ಕೊಂಡು ಕಾಡಲ್ಲಿ ಬಿದ್ದಂತ ಹಣ್ಣುಗಳನ್ನ ಆಯ್ಕೆ ಮಾಡಿಕೊಂಡು ಬುಟ್ಟಿಲಿ ಹೊತ್ಕೊಂಡು ಬೀದಿ ಬೀದಿಯಲ್ಲಿ ಓಡಾಡಿ ಇವತ್ತು ಜೀವನ ಕಟ್ಟುವಂತ ಕೆಲಸವನ್ನ ತಾಯಂದಿರು ಮಾಡಿದ್ದಾರೆ. ಮಕ್ಕಳಿಗೆ ಕಷ್ಟಪಟ್ಟು ವಿದ್ಯಾಭ್ಯಾಸ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಸ್ವಲ್ಪ ನೋಡ್ಲಿಕ್ಕೆ ಮೈ ತುಂಬಾ ಬಟ್ಟೆ ಹಾಕೊಂಡು ಪ್ಯಾಂಟ್ ಶರ್ಟ್ ಹಾಕೊಂಡು ಓಡಾಡ್ತಾ ಇದ್ದಾರೆ. ಸೊ ನೋಡ್ಲಿಕ್ಕೆ ಚೆನ್ನಾಗಿ ಕಾಣ್ತೀರ ಅಂತೇಳಿ ಒಂದೇ ಸಲಿಗೆ ನೀವು ಮೀಸಲಾತಿಯನ್ನ ಕಿತ್ಕೊಳ್ಳುವಂತ ಕೆಲಸವನ್ನ ಮಾಡೋದು ತಪ್ಪು. ಅವರು ಕೂಡ ಆರ್ಥಿಕವಾಗಿ ಹಿನ್ನಡೆ ಆಗಿದೆ, ಶೈಕ್ಷಣಿಕವಾಗಿ ಅವ್ರಿಗೆ ಹಿನ್ನಡೆ ಆಗಿದೆ. ಹಾಗಾಗಿ ಅವರನ್ನ ಯಾವುದೇ ಕಾರಣಕ್ಕೂ ಕೂಡ ಪರಿಶಿಷ್ಟ ಜಾತಿಯ ಪಟ್ಟಿಯಿಂದ ಬಿಡಬಾರ್ದು ಅಂತೇಳಿ ನಮ್ಮ ಸರ್ಕಾರ ಇದ್ದಾಗ ಆ ಒಂದು ವರದಿಯನ್ನ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿ ಗೌರವಿತ ಪ್ರಧಾನಮಂತ್ರಿ ಕೂಡ ಕೇಂದ್ರದ ಸಾಲಿಸಿಟರ್ ಜನರಲ್ ಸುಪ್ರೀಂ ಕೋರ್ಟ್ ಅಲ್ಲಿ ನಮ್ಮ ಬಂಜಾರ ಸಮಾಜದ ಪರವಾಗಿ ವಾದವನ್ನು ಮಂಡನೆ ಮಾಡಿ ನಮ್ಮ ಕರ್ನಾಟಕದಲ್ಲಿ ನಮ್ಮ ಬಂಜಾರ ಅವರನ್ನ ಎಸ್ ಸಿ ಆಗಿ ಮುಂದುವರಿಸಬೇಕು ಅಂತೇಳಿ ಅಲ್ಲಿ ಆದೇಶ ಆಯಿತು. ಅನೇಕ ವರ್ಷಗಳಿಂದ ನಡೀತಿತ್ತಾ ಇದು, ನಿಮ್ಗೆ ಗೊತ್ತಿರಲಿ. ಹಾಗಾಗಿ ಅಲ್ಲಿ ಮೊದಲೇ ಒಂದು ವಿಚಾರದಲ್ಲಿ ನಾವು ಗೆದ್ದಂಗಾಯ್ತು. ಅದಾದ್ಮೇಲೆ ಒಳ ಮೀಸಲಾತಿಯನ್ನ ಘೋಷಣೆ ಮಾಡುವಂತ ಸಂದರ್ಭದಲ್ಲಿ ಸಹಜವಾಗಿ ನಾಲ್ಕು ಗುಂಪುಗಳನ್ನ ಮಾಡಿ ಮಾದಿಗ ಉಪಜಾತಿಗೆ ಆರು ಪರ್ಸೆಂಟ್, ಎರಡನೇ ಗ್ರೂಪ್ ಮಾಡಿ ಚಲವಾದಿ ಮತ್ತು ಉಪಜಾತಿಗಳಿಗೆ ಐದೂವರೆ ಪರ್ಸೆಂಟ್, ಮೂರನೇ ಗ್ರೂಪ್ ಮಾಡಿ ನಮ್ಮ ಬಂಜಾರು, ನಮ್ಮ ಕೊರ್ಮ, ಕೊರ್ಚ, ಬೋವಿ ಇದೆಲ್ಲ ಕೂಡ ಸೇರಿ ನಾಲ್ಕೂವರೆ ಪರ್ಸೆಂಟ್ ಮಾಡಿ ನಾಲ್ಕನೇ ಕಾಲಮಲ್ಲಿ ಎಸ್ ಸಿ ಒಳಗೆ ಅಲೆಮಾರಿಗಳು ಅಂತೇಳಿ ಸುಮಾರು ಅರವತ್ತು ಎಪ್ಪತ್ತು ಉಪಪಂಗಡಗಳನ್ನ ಹೊರಗಿಟ್ಟು ಅವರಿಗೆ ಒಂದ್ ಪರ್ಸೆಂಟ್ ಎಕ್ಸ್ಟ್ರಾ ಮಾಡಿ ಒಟ್ಟು ಎಸ್ ಸಿಗಳಿಗೆ ಇದ್ದಂತ ಟೋಟಲ್ ಮೀಸಲಾತಿ ಹದಿನೈದು ಪರ್ಸೆಂಟ್ ಏನಿತ್ತು ಅದನ್ನ ಎರಡು ಪರ್ಸೆಂಟ್ ಅನ್ನ ಹೆಚ್ಚಿಗೆ ಮಾಡಿ ಎಲ್ಲರೂ ಕೂಡ ಹೆಚ್ಚಿಗೆ ಮಾಡುವಂತ ಕೆಲಸವನ್ನ ಮಾಡಿದ್ರು. ಆಯ್ತು, ಪಾಪ ಆ ಸಂದರ್ಭದಲ್ಲಿ ನಿಮಗೆ ತಿಳುವಳಿಕೆ ಕೊಡೋ ವಿಚಾರದಲ್ಲಿ ಸರ್ಕಾರ ಸಮಯ ಆಗ್ಲಿಲ್ವಾ, ಅಥವಾ ನಮಗೆ ಆಗ್ಲಿಲ್ವಾ, ಅಥವಾ ನಮ್ಮ ಬಂಜಾರ ಸಮಾಜದ ಮುಖಂಡರುಗಳೇ ಆಗ್ಲಿಲ್ವಾ, ಅದು ಕಳೆದು ಹೋದಂತ ಸಂದರ್ಭ. ಆದ್ರೆ ಇವತ್ತು ನಾನು ಸರಿ ಮಾಡ್ತೀನಿ ಅಂತ ಹೇಳಿ ಸಿದ್ದರಾಮಯ್ಯನವರು ನಾಗಮೋಹನ್ ದಾಸ್ ವರದಿಯನ್ನ ಜಾರಿ ತರ್ತೀನಿ ಅಂತ ಹೇಳಿ ನಾಗಮೋಹನ್ ದಾಸ್ ವರದಿಯನ್ನು ಕೂಡ ತರಲಿಲ್ಲ. ಇವ್ರದೇ ಆದಂತ ಒಂದು ಗುಂಪನ್ನ ಮಾಡಿದ್ರು. ನಾಗಮೋಹನ್ ದಾಸ್ ವರದಿ ಏನ್ ಹೇಳ್ತು? A B C D E ನಾಲ್ಕು ಐದು ಗುಂಪುಗಳನ್ನ ಮಾಡಿ ಮೈಕ್ರೋ ಕಮ್ಯುನಿಟಿ, ಮಾದಿಗ ಮತ್ತು ಉಪಜಾತಿ ಬೇರೆ ಮಾಡಿ, ಚಲವಾದಿ ಉಪಜಾತಿ ಬೇರೆ ಮಾಡಿ, ಲಂಬಾಣಿ ಕೊರ್ಚ ಕೊರ್ಮ ಬೇರೆ ಮಾಡಿ, ಅಲ್ಲೂ ಕೂಡ ಅನ್ಯಾಯ ಆಗಿದೆ. ಅಲ್ಲಿ ನಾಲ್ಕು ಪರ್ಸೆಂಟ್ ಮಾಡಿ ಇಟ್ಟಿದ್ರು ಅವರು, ಅದು ಬೇರೆ.
ಈ ರೀತಿ ಮಾಡುವಂತ ಕೆಲಸವನ್ನ ಮಾಡಿದ್ರು. ಗೌರವಂತ ಮುಖ್ಯಮಂತ್ರಿಗಳು ಯಾವ ವರದಿ ವರದಿಯನ್ನು ಕೂಡ ತೆಗೆದುಕೊಳ್ಳದೆ ಅವ್ರದೇ ಆದಂತ ನಮಗಿದ್ದಂತ ನಾಲ್ಕೂವರೆ ಪರ್ಸೆಂಟ್ ನಮ್ಮ ಸರ್ಕಾರ ಏನು ಕೊಟ್ಟಿತ್ತು, ಅದು ಕೇವಲ ಅರ್ಧ ಪರ್ಸೆಂಟ್ ಹೆಚ್ಚಿಗೆ ಮಾಡಿ ಇಲ್ಲಿದ್ದಂತ ಒಂದ್ ಪರ್ಸೆಂಟಿನ ಎ ಕೆ ಎ ಡಿ ಈ ನಮ್ಮ ಸ್ಕ್ಯಾವೆಂಜರ್ಸ್ ಇವರೆಲ್ಲ ಏನಿದ್ದಾರೆ ಅವ್ರನ್ನೆಲ್ಲ ಸೇರಿಸಿ ನಿಮ್ಮ ಐದು ಪರ್ಸೆಂಟ್ ಅನ್ನು ಮಾಡಿ ಅರವತ್ಮೂರು ಜಾತಿಗಳನ್ನ ಸೇರಿಸಿ ನಿಮ್ ಜೊತೆ ಸೇರಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಅಂದ್ರೆ ಈ ರೀತಿ ನಮ್ಮ ಬೋವಿ ಸಮಾಜಕ್ಕೆ, ನಮ್ಮ ಬಂಜಾರ ಸಮಾಜಕ್ಕೆ, ಕೊರ್ಚಾ ಕೋರ್ಮ ಈ ರೀತಿ ಸಮಾಜಗಳಿಗೆ ಇವತ್ತು ಅನ್ಯಾಯ ಮಾಡುವಂತ ಕೆಲಸವನ್ನ ಈ ಕಾಂಗ್ರೆಸ್ ಸರ್ಕಾರ ಮಾಡಿದೆ.
ಈ ಕಾಂಗ್ರೆಸ್ ಸರ್ಕಾರ ಒಳ ಮೀಸಲಾತಿ ಭಾರತೀಯ ಜನತಾ ಪಕ್ಷ ಸರ್ಕಾರ ಇದ್ದಾಗ ಏನು ಜಾರಿಗೆ ತಂದಿತ್ತು ಅದನ್ನು ಸರಿ ಮಾಡ್ತೀವಿ ಅಂತ ಹೇಳಿ ಓಟನ್ನು ತೆಗೆದುಕೊಂಡು ಅಧಿಕಾರಕ್ಕೆ ಬಂದಾದ್ಮೇಲೆ,
ಕೊಟ್ರೆ ಕೆಳಗೆ
ಅಬ್ಸಲ್ಯೂಟ್ ಮೆಜಾರಿಟಿ ಬಂದಾದ್ಮೇಲೆ ಮತ್ತೊಮ್ಮೆ ದಲಿತರಿಗೆ ಅನ್ಯಾಯ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ತಮಗೆಲ್ಲರೂ ಕೂಡ ಗೊತ್ತಿದೆ, ಈಗಾಗಲೇ ಒಳ ಮೀಸಲಾತಿ ವಿಚಾರದಲ್ಲಿ ಹಾವನೂರು ವರದಿ ಇರ್ಬೋದು, ಸದಾಶಿವ ಆಯೋಗ ವರದಿ ಇರ್ಬೋದು, ಮಾಧುಸ್ವಾಮಿ ವರದಿ ಇರ್ಬೋದು, ನಾಗಮೋಹನ್ ದಾಸ್ ವರದಿ ಇರ್ಬೋದು, ಕಾಂತರಾಜ್ ಆಯೋಗ ಇರ್ಬೋದು, ಇವರೆಲ್ಲರೂ ಕೂಡ ವರದಿ ಕೊಟ್ಕೊಂತ ಬಂದಿದ್ರು. ಆದ್ರೆ ಮೊನ್ನೆ ಅವರು ಘೋಷಣೆ ಮಾಡಬೇಕಾದಾಗ ಮೂರು ಗುಂಪುಗಳನ್ನಾಗಿ ಮಾಡಿ ಇವತ್ತು ನಮ್ಮ ಬಂಜಾರ್ ಮತ್ತೆ ಬೋವಿಗೆ ಹಿಂದಿನ ಸರ್ಕಾರ ನಾಲ್ಕೂವರೆ ಪರ್ಸೆಂಟ್ ಏನು ಕೊಟ್ಟಿತ್ತು ಅದನ್ನು ಐದು ಅಂತ ಮಾಡಿ ನಾಲ್ಕನೇ ಗುಂಪಿನ ಎ ಕೆ ಎ ಡಿ ಅವ್ರನ್ನು ಕೂಡ ಅದಕ್ಕೆ ಸೇರಿಸಿ ಅರವತ್ತೆಂಟು ಜಾತಿಗಳನ್ನು ಸೇರಿಸಿ ಅವ್ರಿಗೂ ಅನ್ಯಾಯ ಇವ್ರಿಗೂ ಅನ್ಯಾಯ, ಒಂದೇ ತಟ್ಟಲ್ಲಿ ನೂರು ಜನ ಕೈ ಹಾಕಿ ಊಟ ಮಾಡಿದ್ರೆ ಯಾರಿಗೂ ಕೂಡ ಒಂದು ತುತ್ತು ಸಿಗಲ್ವೋ ಆ ರೀತಿಯಂತ ಒಂದು ಪರಿಸ್ಥಿತಿಯನ್ನ ಈ ಕಾಂಗ್ರೆಸ್ ಸರ್ಕಾರ ಇವತ್ತು ಒಡೆದಾಳುವಂತ ರೀತಿಯನ್ನ ಮಾಡಿದ್ದಾರೆ.
ಏ ಅವ್ರಿಗೆ ಕೊಟ್ಬಿಡೋಣ.
ಹಾಗಾದ್ರ ವಿರುದ್ಧ ಇವತ್ತು ನಮ್ಮ ಅಶೋಕ್ ನಾಯಕರ ನೇತೃತ್ವದಲ್ಲಿ ನಮ್ಮ ಬಂಜಾರ ಸಮಾಜದ ಮುಖಂಡರುಗಳು ಶಿವಮೊಗ್ಗದಲ್ಲಿರ್ಬೋದು, ರಾಜ್ಯದಲ್ಲೂ ಕೂಡ ಅನೇಕ ಹೋರಾಟಗಳು ನಡೀತಾ ಇದೆ. ಹಾಗಾಗಿ ಈ ರೀತಿ ಮೀಸಲಾತಿಯಲ್ಲಿ ನಾಲ್ಕನೇ ಗುಂಪಿಗೆ ನೀವು ಬಂಜಾರ್ ಬೋವಿಗೆ ನೀವೇನು ಅನ್ಯಾಯ ಮಾಡಿದಿರಿ ಅದನ್ನ ಸರಿ ಮಾಡೋರ್ಗೂ ಕೂಡ ಅವರು ಯಾರು ಕೂಡ ವಿಶ್ರಮಿಸಲ್ಲ. ಆದಷ್ಟು ಬೇಗ ಕಾಂಗ್ರೆಸ್ ಸರ್ಕಾರ ಸ್ಪಂದನೆ ಮಾಡಬೇಕು, ಅವರ ನೋವಿಗೆ ಸ್ಪಂದನೆ ಮಾಡುವಂತ ಕೆಲಸವನ್ನ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ನಾನು ಒತ್ತಾಯವನ್ನು ಕೂಡ ಮಾಡ್ತೀನಿ.
ಕಾಂತರಾಜ್ ವರದಿನ ವಾಪಸ್ ತಗೊ- ಅಂದ್ರೆ ಈಗ ಉಪಯೋಗಿಸಲ್ಲ ಅಂತ ಹೇಳ್ತಾರೆ. ಖರ್ಚು ಮಾಡಿದ್ದೆಲ್ಲ ಯಾಕೆ ದಂಡ ಆಗಿದೆ ಸರ್ ಈಗ?
ಮಾತೆತ್ತಿರೆ ತೆರಿಗೆ ದುಡ್ಡು ತೆರಿಗೆ ದುಡ್ಡು ಅಂತ ಭಾಷಣ ಮಾಡುವಂಥದ್ದು ತುಂಬಾ ಜನ ಇದ್ದಾರೆ ನಮ್ಮ ನಾಯಕರುಗಳು. ಆದ್ರೆ ಅದೇ ತೆರಿಗೆ ದುಡ್ಡು ನೂರ ಐವತ್ತು ಕೋಟಿ ಖರ್ಚು ಮಾಡಿ ವರದಿಯನ್ನ ಕೊಟ್ಟಂತ ವರದಿಯನ್ನ ಈ ಮತ್ತೊಮ್ಮೆ ನಾನು ಜನಗಣತೆ ಮಾಡ್ತೀನಿ. ಅದು ಜನಗಣತೆ ಅಲ್ಲ, ಅದು ಸಾಮಾಜಿಕವಾಗಿ ಆರ್ಥಿಕ ಸಮೀಕ್ಷೆ ಮಾಡ್ತೀನಿ ಅಂತ ಅಲ್ಲಿ ಬರೀ ಹೆಡ್ಲೈನ್ ಒಂದು ಚೇಂಜ್ ಮಾಡ್ಕೊಂಡು ಇವತ್ತು ಹೇಳ್ತಾ ಇದ್ದಾರೆ. ಹಾಗಾಗಿ ಅದಕ್ಕೆ ನಾನ್ನೂರ ಐವತ್ತು ಕೋಟಿ ನಿನ್ನೆ ಘೋಷಣೆ ಮಾಡಿದ್ದಾರೆ, ಇನ್ನೂ ಅವಶ್ಯಕತೆ ಇದ್ರೆ ಇನ್ನೂ ಹೆಚ್ಚಿಗೆ ಕೊಡ್ತೀವಿ ಅಂತೇಳಿ. ನೀವೇ ಮಾಡಿದಂಥ ಆಯೋಗ, ನಿಮ್ಮದೇ ಆಯೋಗ ಕೊಟ್ಟಂತ ವರದಿಯನ್ನು ನೀವೇ ನಂಬಲ್ಲ ಅಂದಮೇಲೆ ಮತ್ತೆ ಏನ್ ಮಾಡ್ಲಿಕ್ಕೆ ಚೆಲ್ಲಾಟ ಮಾಡಕ್ ಹೊರಟಿದ್ದೀರಿ? ಅಂದ್ರೆ ಎಲ್ಲೋ ಒಂದ್ ಕಡೆಗೆ ಈ ನಿಷ್ಕ್ರಿಯ ಸರ್ಕಾರ, ಯಾವುದೇ ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ. ಗ್ಯಾರಂಟಿ ಅನ್ಕೊಂಡು ಇತ್ತು ಅವ್ರದೇ ಮನೆಯಿಂದ ಬೇರೆ ಬೇರೆ ಇನ್ನೊಂದು ಜೋಬಿಂದ ದುಡ್ಡು ಕಿತ್ಕೊಂತಿರೋಂಥ ಈ ಸರ್ಕಾರ ಜನರ ಮನಸ್ಥಿತಿಯನ್ನ ಬೇರೆ ಕಡೆ ಸೆಳೆಯಕ್ಕೋಸ್ಕರ ಈ ರೀತಿಯಂತ ಒಂದು ದೊಂಬರಾಟವನ್ನ ಮಾಡ್ಕೊಂಡ್ ಬರ್ತಾ ಇದೆ. ಹಾಗಾಗಿ ಜನ ಇದೆಲ್ಲದೂ ಕೂಡ ಗಮನಿಸ್ತಾ ಇದೆ.
ಬಿಜೆಪಿ ಅಪೋಸ್ ಮಾಡಿದಾಗ ಅವರು ಡಿಫೆಂಡ್ ಮಾಡ್ಕೊಂಡ್ರು, ಸಿ ಎಂ ಕೂಡ ಡಿಫೆಂಡ್ ಮಾಡ್ಕೊಂಡು, ಈಗ ಅವರೇ ಮತ್ತೆ ರಿಜೆಕ್ಟ್ ಮಾಡ್ತಾ ಇದ್ದಾರೆ.
ಅದೇ ಸರ್ ಹೇಳಿದ್ದು, ಬಿಜೆಪಿ ಹಿಂದಿನ ಸರ್ಕಾರ ಇದ್ದಾಗ ಏನು ವರದಿಯನ್ನ ಒಳ ಮೀಸಲಾತಿ ಬಗ್ಗೆ ಘೋಷಣೆಯನ್ನ ಮಾಡಿದ್ರು, ನಾವು ಸರಿ ಮಾಡ್ತೀವಿ ಅಂತ ಹೇಳಿ. ಅವ್ ನಿಮ್ ನೆನಪಿರ್ಬೋದು, ನಮ್ಮನೆಗೂ ಕೂಡ ಎರಡು ಕಲ್ಲನ್ನು ಬಿತ್ತು, ಅದು ನಿಮ್ಗೆ ಗೊತ್ತಂತ ವಿಚಾರ. ಆ ರೀತಿ ಒಂದು ಪ್ರಚೋದನೆ ಮಾಡಿ ಇಡೀ ರಾಜ್ಯಕ್ಕೆ ರಾಷ್ಟ್ರಕ್ಕೆ ಆ ರೀತಿ ಅಂತ ಸಂದೇಶವನ್ನು ಕೊಡುವಂತ ಒಂದು ಷಡ್ಯಂತ್ರವನ್ನು ಕೂಡ ಮಾಡಿದ್ರು. ಆ ಟೈಮಲ್ಲಿ ಓಟನ್ನು ತೆಗೆದುಕೊಂಡ್ರು. ಈಗ ಮತ್ತೊಮ್ಮೆ ಅವ್ರಿಗೆ ಹೊಟ್ಟೆ ಮೇಲೆ ಹೊಡೆಯುವಂತ ಕೆಲಸವನ್ನ ಈ ಸರ್ಕಾರ ಮಾಡ್ತಾ ಇದೆ. ಬೀದಿಗೆ ಇಳಿದು ಹೋರಾಟ ಮಾಡ್ತಿದ್ದಾರೆ. ಆ ಸೇವೆಲಾಲ್ ಮರಿಯಮ್ಮನ ಭಕ್ತರ ಒಂದು ಸಮಾಧಾನವನ್ನ ಅದು ಎಲ್ಲ ಒಂದ್ ಕಡೆ ನೀವು ವೀಕ್ನೆಸ್ ಅಂತ ಅನ್ಕೊಳ್ದೆ ಆದಷ್ಟು ಬೇಗ ಅವರ ವಿಚಾರಗಳಿಗೆ ಸ್ಪಂದನೆ ಮಾಡಿ ಅವ್ರಿಗೆ ನ್ಯಾಯನ ಒದಗಿಸ್ಕೊಡ್ಬೇಕು ಅಂತ ನಾನು ಒತ್ತಾಯನ ಮಾಡ್ತೀನಿ ಸರ್. ತುಂಬಾ ಅನ್ಯಾಯ ಸರ್. ಒಂದು ಅನ್ಸುತ್ತೆ ನಮ್ಗೆಲ್ರೂ ಕೂಡ, ಏನ್ ಕಾನೂನು ಇಷ್ಟೊಂದು ಬಿಗಿ ಮಾಡ್ತಾ ಇದಾರಲ್ಲ ಸರ್ಕಾರಗಳು ಅಂತ ಅನ್ಸುತ್ತೆ. ನೋಡಿ, ಅವನೊಬ್ಬ ಡ್ರೈವರ್ ಅಲ್ಲಿ ಒಳಗಡೆ ಮಲ್ಕೊಂಡಿದ್ದಾನೆ ಟ್ರಕ್ಕರಲ್ಲಿ, ಸಹಾಯಕನಿಗೆ ಸ್ಟೇರಿಂಗ್ ಕೊಟ್ಟು ಕೊಟ್ಟಂತ ಪ್ರತಿಫಲ ಇವತ್ತು ಅಲ್ಲಿ ಬೀದಿಲಿ ಹೋಗ್ತಾರಂತ ಎಲ್ಲ ಯುವಕರು, ಇಂಜಿನಿಯರಿಂಗ್ ಕಾಲೇಜ್ ಗ್ರಾಜುಯೇಟ್ಸ್ಗಳು ಇವತ್ತು ಆ ಕಣ್ಣೀರು ಹಾಕ್ತಾ ಇದ್ದಾರೆ. ಹಾಗಾಗಿ ಕಾನೂನು ಬಿಗಿ ಮಾಡಬೇಕು. ಇಂತಹ ತಪ್ಪು ಮಾಡಿದಂಥವ್ರಿಗೆ ಜೀವನ ಪರ್ಯಂತ ಅವ್ರ ಲೈಸೆನ್ಸು ಕೂಡ ಕಿತ್ತಾಕ್ಬೇಕು. ಮತ್ತೆ ಕಾನೂನು ಪ್ರಕಾರ ಬೇರೆ ಬೇರೆ ಶಿಕ್ಷೆಗಳೇನಿದೆ ಅದಕ್ಕೆ ಒಳಪಡಿಸ್ಬೇಕು. ಅದು ಬಿಟ್ಟರೆ ಬೇರೆ ಏನಿಲ್ಲ. ಸರ್ಕಾರಕ್ಕೆ ಈ ಒತ್ತಾಯ ಮಾಡ್ತೀನಿ, ಆದಷ್ಟು ಬೇಗ ಸರ್ಕಾರ ಸ್ಪಂದನೆ ಮಾಡಿ ಆ ದುಃಖ ತಪ್ತ ಕುಟುಂಬಗಳಿಗೆ, ಆ ಯುವಕರು ನಾಳೆ ಪ್ರಪಂಚದಲ್ಲಿ ಏನೇನಾಗಿ ಬೆಳಿತಿ ಬೆಳೆಯುವಂಥ ಒಂದು ಅವಕಾಶಗಳಿತ್ತು, ಅದು ಕಳ್ಕೊಂಡಾಗಿದೆ. ಎಲ್ಲ ವಿದ್ಯಾವಂತರಿದ್ದಾರೆ, ಒಂದು ಹೆಚ್ಚಿನ ಒಂದು ಪರಿಹಾರ ಕೊಟ್ಟು ಅವರ ಒಂದು ಬ ತಂದೆ ತಾಯಂದಿರಿಗೆ ಒಂದು ಮುಂದಿನ ಒಂದು ಬೆಳಕನ್ನು ಕೊಡುವಂಥ ಕೆಲಸವನ್ನು ಮಾಡಬೇಕು ಅಂತ ನಾವು ಒತ್ತಾಯನ ಮಾಡ್ತೇವೆ. ಯಾವುದಕ್ಕೂ ಸಾಲ ಇಲ್ಲ ಸರ್, ಕಮ್ಮಿ ಅಂದ್ರೂ ಕೂಡ ಇದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ಆದರೆ ಈ ಕಷ್ಟದ ಸಂದರ್ಭದಲ್ಲಿ ಸುಮಾರು ಒಂದು ಕೋಟಿ ರೂಪಾಯಿ ಆದರೂ ಕೂಡ ಒಂದು ಕುಟುಂಬಕ್ಕೆ ಕೊಟ್ಟರೆ ಅದೊಂದು ಫಿಕ್ಸೆಡ್ ಡೆಪಾಸಿಟ್ ಇಟ್ಕೊಂಡು ಅದೇನೋ ಒಂದು ಜೀವನ ನಡೆಸೋಕೆ ಅನುಕೂಲ ಆಗುತ್ತೆ. ನಾನು ಈ ಸಂದರ್ಭದಲ್ಲಿ ಒತ್ತಾಯನ ಮಾಡ್ತೀನಿ ಸರ್.
ಫರ್ನಾಂಡಿಸ್ ಬಗ್ಗೆ
ಅಂದ್ರೆ ಸಂಸದರು
ಅಂದ್ರೆ ಈಗ ಐದು ಸಾವಿರ ಕೋಟಿ ಮಲಯಾಳ ಘೋಷಣೆ ಮಾಡಿ
ಸರ್ ಇದು ಇದು
ರಾಜೀನಾಮೆ ಕೊಟ್ಟು ಚುನಾವಣೆಯನ್ನು ಎದುರಿಸಲಿ ಬೇಕಾದ್ರೆ ಅಂತೇಳಿ ಹೇಳಿರೋದು ಸರ್.
ಮತ್ತೆ
ಅಂದ್ರೆ ಸಂಸದರು ಯಾರು ಪ್ರಯತ್ನನೇ ಮಾಡ್ತಾ ಇಲ್ಲ ನೀರಾವರಿ ಯೋಜನೆ.
ಸರ್, ನಿರ್ಮಲಾ ಸೀತಾರಾಮನ್ ಅವರು ಭದ್ರಾ ಮೇಲ್ದಂಡೆ ಯೋಜನೆಗೆ ಐದುವರೆ ಸಾವಿರ ಕೋಟಿ ಘೋಷಣೆ
ಪ್ರಧಾನಿ ಹತ್ರ ಮಾತಾಡ್ತಾ ಇಲ್ಲ.
ಸರ್ ಗೌರವಾನ್ವಿತ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲೇ ದೆಹಲಿಯಲ್ಲಿ ಎರಡು ಬಾರಿ ಮೀಟಿಂಗ್ ಆಗಿದೆ.
ಮಾಡಿದ್ರು.
ಪಕ್ಷಾತೀತವಾಗಿ ಕರ್ನಾಟಕ ಭವನದಲ್ಲಿ ಎಲ್ಲ ಸಂಸತ್ ಸದಸ್ಯರು ನಾವೆಲ್ಲರೂ ಕೂಡ ಇದ್ವಿ. ನಮ್ಮ ಕೇಂದ್ರ ಸಚಿವರಾದಂಥ ಪ್ರಹ್ಲಾದ್ ಜೋಶಿ ಅವರು, ನಿರ್ಮಲಾ ಸೀತಾರಾಮನ್ ಜಿ ಅವರು, ನಮ್ಮ ಸೋಮಣ್ಣ ಅವರು ಎಲ್ಲರೂ ಕೂಡ ಇದ್ರು, ಎಲ್ಲ ಚರ್ಚೆ ಆಗಿದೆ. ಅವರೆಲ್ಲರ ನೇತೃತ್ವದಲ್ಲಿ ನಾವು ಹೋಗಿ ಮೆಮೊರಂಡಮ್ ಕೊಟ್ಟಿದ್ವಿ. ಇವರು ಸಬ್ಮಿಟ್ ಮಾಡುವಂತ ಕೆಲವು ಟೆಕ್ನಿಕಲ್ ಮಿಸ್ಟೇಕ್ ಇಂದ ಇದು ಡಿಲೇ ಆಗ್ತಿದೆ ಹೊರತು ಬೇರೆ ಯಾವುದೇ ರಾಜಕಾರಣ ಇದರಲ್ಲಿಲ್ಲ. ಸರಿಯಾದ ರೀತಿಯಲ್ಲಿ ಕೇಂದ್ರ ಸರ್ಕಾರವನ್ನ ಕನ್ವಿನ್ಸ್ ಮಾಡಿ ಹಣ ತರುವಂತ ಯೋಗ್ಯತೆ ಇವರಿಗಿಲ್ಲ ಬಿಟ್ರೆ ಬೇರೆ ಯಾವುದು ಇದರಲ್ಲಿಲ್ಲ. ಅಭಿವೃದ್ಧಿ ವಿಚಾರದಲ್ಲಿ ಇವತ್ತು ತಾವೇ ಯೋಚನೆ ಮಾಡಿ, ಸ್ವಾತಂತ್ರ್ಯ ಬಂದ ಮೇಲೆ ಇವ್ರು ಮಾಡಿದಂಥ ಅಭಿವೃದ್ಧಿ ಕೆಲಸಗಳು ಎಷ್ಟು, ಇವತ್ತು ನಾವ್ ಹೆಂಗ್ ನೀರಾವರಿ ಯೋಜನೆಗಳು ಮಾಡ್ತಾ ಇದೀವಿ, ಹೆಂಗ್ ನದಿ ಜೋಡಣೆ ವಿಚಾರದಲ್ಲಿ ಪಾಸಿಟಿವ್ ಇವತ್ತು ಕೇಂದ್ರ ಸರ್ಕಾರ ಯೋಚನೆ ಮಾಡ್ತಾ ಇದೆ. ಹಾಗೆ ಇವರಿಂದ ಪಾಠ ಕಲಿಯುವಂತ ಅವಶ್ಯಕತೆ ಇಲ್ಲ. ಸರಿಯಾದ ರೀತಿಯಲ್ಲಿ ಒಬ್ಬ ಗೌರವಂತ ನೀವೊಬ್ರು ಅನುಭವಿ ಮಂತ್ರಿಗಳಿದ್ದಾರೆ, ಸರಿಯಾದ ರೀತಿಯಲ್ಲಿ ಅಲ್ಲಿ ಕೇಂದ್ರದಲ್ಲಿ ಕನ್ವಿನ್ಸ್ ಮಾಡಿ ಅನುದಾನ ತರುವಂತ ವಿಚಾರದಲ್ಲಿ ಪ್ರಯತ್ನ ಮಾಡಬೇಕು ಅಂತ ನಾನು ಒತ್ತಾಯನ ಮಾಡ್ತೇನೆ ಸರ್.
ಸರ್, ವೋಟ್ ಚೋರಿ ವಿಚಾರದಲ್ಲಿ ಮೋದಿ ಅವ್ರ ತಾಯಿ, ಪ್ರಧಾನಿ ಅವ್ರ ತಾಯಿನ ಎ ವಿಡಿಯೋ ಮಾಡಿ ಒಂದು ವೈರಲ್ ಮಾಡ್ತೀವಿ ಬಿಹಾರದಲ್ಲಿ.
ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಯ ಒಂದು ತಂತ್ರಜ್ಞಾನನ ಉಪಯೋಗಿಸ್ಕೊಂಡು ಗೌರವಂತ ಪ್ರಧಾನಮಂತ್ರಿಗಳ ತಾಯಿಯ ಭಾವಚಿತ್ರನ ಉಪಯೋಗಿಸ್ಕೊಂಡು ಮತದಾರರಿಗೆ ತಪ್ಪು ತಿಳುವಳಿಕೆ ಕೊಡುವಂತ ಕೆಲಸವನ್ನ ಮಾಡ್ತಿದ್ದು. ಯಾವುದು ಕೂಡ ಹೊಸತೇನಲ್ಲ ಇವ್ರದ್ದು. ಇವತ್ತು ಅವ್ರ ವಿಚಾರಗಳೇ ಇಲ್ಲ ಅವರಿಗೆ. ಹಾಗಾಗಿ ಇವತ್ತು ರಾಹುಲ್ ಗಾಂಧಿ ಅವರು ಇವತ್ತು ಬಿಹಾರಲ್ಲಿ ವೋಟ್ ಚೋರಿ ಅಂತೇಳಿ ಇಟ್ಕೊಂಡು ಅದೊಂದು ದೊಡ್ಡ ಭಾಷಣ ಮಾಡ್ತಿದ್ದಾರೆ. ಯಾಕಂದ್ರೆ ದೇವ್ರ ದಯೆಯಿಂದ ರಾಷ್ಟ್ರಪತಿ ಚುನಾವಣೆಯಲ್ಲೂ ಕೂಡ ಅವ್ರ ಅವ್ರ ಕಡೆಯವರೇ ಬೇಸತ್ತು ಇವತ್ತು ಎನ್ ಡಿ ಎ ಅಭ್ಯರ್ಥಿ ಉಪರಾಷ್ಟ್ರಪತಿ ಗೆಲ್ಸಿ ಅದಕ್ಕೊಂದು ವೋಟ್ ಚೋರಿ ಅಂತ ಯಾಕೋ ಒಂದು ಹೇಳಿಲ್ಲ ಅನ್ನೋದು ಬಿಟ್ರೆ ಇವತ್ತು ಕರ್ನಾಟಕದಲ್ಲೂ ಕೂಡ ಬ್ಯಾಲೆಟ್ ಬಗ್ಗೆ ಮಾತಾಡ್ತಾ ಇದ್ದಾರೆ ಇವತ್ತು. ಹಾಗಿದ್ರೆ ತುಂಬಾ ಸಂತೋಷ, ಅವ್ರ ವಿಶ್ವಾಸ ಇದ್ರೆ ಇದೇ ಒಂದು ವೋಟಿಂಗ್ ಮೆಷಿನ್ ಮುಖಾಂತರ ಗೆದ್ದು ಬಂದವರು ಇದು ಬ್ಯಾಲೆಟ್ ಮುಖಾಂತರ ಮತ್ತೊಮ್ಮೆ ಚುನಾವಣೆ ಎದುರಿಸಲ ವಿಶ್ವಾಸ ಇದ್ರೆ. ಅದ್ಬಿಟ್ಟು ಈ ರೀತಿಯಂತ ಯಾವುದೇ ಅಭಿವೃದ್ಧಿ ಶೀನ ಹೀನ ಈ ಸರ್ಕಾರ ಬೇರೆ ಬೇರೆ ವಿಚಾರಗಳನ್ನ ಬೇರೆ ಬೇರೆ ಕಡೆ ಡೈವರ್ಟ್ ಮಾಡ್ಲಿಕ್ಕೋಸ್ಕರನೇ, ಸ್ಟ್ರಾಟಜಿ ಮಾಡ್ಲಿಕ್ಕೋಸ್ಕರ ಅಲ್ಲಿ ಯಾವುದೋ ಒಂದು ಟೀಮ್ ಇದೆಯೇನೋ ಗೊತ್ತಿಲ್ಲ. ಹಾಗಾಗಿ ಈ ಈ ಪ್ರಕಾರ ಈಗ ರಾಜ್ಯದಲ್ಲೂ ಕೂಡ ಇವತ್ತು ಬಿಹಾರಲ್ಲೂ ಕೂಡ ಮೋದಿಜಿಯವರ ತಾಯಿಯ ಒಂದು ಭಾವಚಿತ್ರವನ್ನ ಬೇರೆ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಅವಮಾನ ಮಾಡುವಂತ ಪ್ರಯತ್ನ ಮಾಡ್ತೇವೆ. ಸರಿಯಾದ ರೀತಿಯಂತ ಉತ್ತರವನ್ನ ನಾಳೆ ತುಂಬಾ ದಿನ ಕಾಯ್ಬೇಕಿಲ್ಲ, ಇನ್ನು ಟೂ ಮಂತ್ಸ್ ಅಲ್ಲಿ ಕ್ಯಾಲೆಂಡರ್ ಆಫ್ ಇವೆಂಟ್ ಅನೌನ್ಸ್ ಆಗುತ್ತೆ, ಉತ್ತರ ಆದಷ್ಟು ಬೇಗ ಸಿಗುತ್ತೆ ಸರ್ ಅವರಿಗೆ.
ಮಣಿಪುರಕ್ಕೆ
ಸರಿಯಾದ ತನಿಖೆ ಒಂದು ಆಗ್ಲಿಲ್ಲ ಮತ್ತೆ ಟಾರ್ಗೆಟ್ ಮಾಡ್ತಿದ್ದಾರೆ, ಕೇಸ್ಗಳು ದಾಖಲಾಗ್ತಿದಾವೆ ಯುವಕರ ಬಗ್ಗೆ ಮದ್ದೂರು ಗಲಾಟೆಯಲ್ಲಿ.
ಹಿಂದೂ ಮಾತಾಡಿದವರು ಮಾತಾಡಿದವ್ರು ಸಿ ಟಿ ರವಿ ಆಗಿರ್ಬೋದು, ಯತ್ನಾಳ್ ಅವರಾಗಿರ್ಬೋದು, ಎಲ್ಲರೂ ಯಾರು
ಸರ್, ನಾನು ನಿನ್ನೆ ನಿಮಗೆ ಮಾತಾಡಿದೆ ನಾನು, ಇದೇನು ಕಾಂಗ್ರೆಸ್ ಸರ್ಕಾರದಲ್ಲಿ ಇದೇನು ಯಾವುದೇನು ಹೊಸದಲ್ಲ, ಅವ್ರದ ಅಜೆಂಡನೇ ಅದು. ಅಲ್ಲಿ ಮೆಜಾರಿಟಿ ಇರುವಂಥ ಹಿಂದೂ ಧರ್ಮವನ್ನ ಅವರ ಅವ್ರ ಸಂಯಮವನ್ನ ಪರೀಕ್ಷೆಗೆ ಒಳಪಡಿಸುವಂಥ ಕೆಲಸ, ಅದ್ರ ಮುಖಾಂತರ ಒಂದು ತುಷ್ಟೀಕರಣ ರಾಜಕಾರಣಕ್ಕೋಸ್ಕರ ಇನ್ನೊಂದು ಧರ್ಮದ ಒಂದು ಪ್ರೀತಿ ಗಳಿಸೋಕ್ಕೋಸ್ಕರ ಈ ರೀತಿ ಅಂತ ಒಂದು ಪ್ರಯತ್ನವನ್ನು ಹಿಂದೂ ಕೂಡ ಇದೇ ಮಾಡಿದ್ರು, ಇವತ್ತು ಕೂಡ ಅದು ಮಾಡ್ತಾ ಇದ್ದಾರೆ. ಆದರೆ ಇವತ್ತು ಜನ ಜಾ ಜಾಗೃತಗೊಂಡಿದ್ದಾರೆ, ಸರಿಯಾದ ಸಂದರ್ಭದಲ್ಲಿ ಒಂದು ಬುದ್ಧಿ ಕಲಿಸ್ತಾರೆ ಸರ್.
ಸರ್, ಮಣಿಪುರಕ್ಕೆ ಪ್ರಧಾನಿ ಅವರು ಹೋಗ್ತಾರೆ ಸರ್.
ತುಂಬಾ ನಿಮ್ಗೆ ಗೊತ್ತಿರ್ಬೋದು, ಮಣಿಪುರದಲ್ಲಿ ಎರಡು ವರ್ಷದ ಮೇಲೆ ಅಲ್ಲಿ ಎರಡು ದೊಡ್ಡ ಸಮಾಜಗಳ ಮಧ್ಯೆ ನಡೆದಂಥ ಘಟನೆಗಳ ನಂತರ ಇವತ್ತು ಹೋಗ್ತಾ ಇದ್ದಾರೆ. ನಾರ್ತ್ ಈಸ್ಟನ್ನ ಒಂದು ದೊಡ್ಡ ಕೂಗ್ ಶುರುವಾಗಿತ್ತು, seven sisters of the country ಅಂತ ನಾವೇನು ಹೇಳ್ತೀವಿ, ಆ ಕಡೆ ಭಾಗದ ಜನ ನಮ್ಮನ್ನ ದೇಶದಿಂದ ವಿಭಜನೆ ಮಾಡಿ ಅನ್ನೋ ಒಂದು ಮನಸ್ಥಿತಿಗೆ ಬೇಸತ್ತು ಹೋಗಿದ್ರು. ಆದ್ರೆ ಇವತ್ತು ಎರಡ್ ಸಾವಿರದ ಹದಿನಾಲ್ಕಕ್ಕೆ ಮೋದಿಜಿಯವರ ಸರ್ಕಾರ ಬಂದ ಮೇಲೆ ನಾರ್ತ್ ಈಸ್ಟಿಗೆ, ಅದರಲ್ಲೂ ಮಣಿಪುರಿಗೆ ಹೆಚ್ಚಿನ ಅನುದಾನವನ್ನ ಕೊಟ್ಟು ನಾವೆಲ್ಲರೂ ಕೂಡ ಒಂದೇ ತಾಯಿ ಮಕ್ಕಳು ಅನ್ನೋ ರೀತಿಯಲ್ಲಿ ಅಲ್ಲಿ ಅಭಿವೃದ್ಧಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅದರ ಪೂರಕವಾಗಿ ಇನ್ನೊಂದು ಹೆಜ್ಜೆ ಹೋಗಿ ಇವತ್ತು ಸುಮಾರು ಸಾವಿರಾರು ಕೋಟಿ ಅನುದಾನವನ್ನ ಕೊಟ್ಟು ಇವತ್ತು ಅವ್ರಿಗೆ ಒಂದು ವಿಶ್ವಾಸ ತುಂಬುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಪ್ರಧಾನಮಂತ್ರಿಗಳಿಗೆ ನಮ್ಮ ದೇಶದ ಪರವಾಗಿ, ನಮ್ಮ ರಾಜ್ಯದ ಪರವಾಗಿ, ಜನರ ಪರವಾಗಿ ನಾನು ಅಭಿನಂದನೆ ತಿಳಿಸ್ತೀನಿ ಸರ್.
ಏರ್ಪೋರ್ಟ್ ಇಲ್ಲ, ಪದೇ ಪದೇ ಫ್ಲೈಟ್ಗಳು ಮಿಸ್ ಆಗ್ತಿದ್ದಾವೆ. ಸಾಕಷ್ಟು ಪರದಾಟ
ಇಲ್ಲ, ತಾಂತ್ರಿಕ ಕಾರಣ ಅಂತ ಹೇಳ್ತಿದ್ದಾರೆ.
ಸರ್, ನಿನ್ನೆ ನಾನು ಡೆಲ್ಲಿಯಿಂದ ಬರ್ಬೇಕಾದ್ರು ಹುಬ್ಳಿಗೆ ಬಂದು ಶಿವಮೊಗ್ಗ ಬಂದೆ, ಬೈ ರೋಡ್ ಬಂದೆ. ನೋವಾಗುತ್ತೆ, ನಮ್ಮ ಶಿವಮೊಗ್ಗದಲ್ಲೇ ಏರ್ಪೋರ್ಟ್ ಇಟ್ಕೊಂಡು ನಮಗೆ ನಾವು ಇನ್ನೊಂದು ಕಡೆ ಹೋಗಿ ಬರುವಂಥ ಸ್ಥಿತಿ ಬಂತಲ್ಲಪ್ಪ ಅಂತೇಳಿ ಯೋಚನೆ ಮಾಡ್ತಾ ಇದ್ದೀನಿ. ನಾನು ಈ ಸಂದರ್ಭ ಇಷ್ಟು ಮಾತ್ರ ಗೊತ್ತೆ, ನಾನು ದೊಡ್ಡ ತಪ್ಪು ನಾನು ಮಾಡಿದ್ದು ಅಂದ್ರೆ ನಮ್ಮ ತಂದೆ ಮುಖ್ಯಮಂತ್ರಿಗಳಿದ್ದಾಗ ಶಿವಮೊಗ್ಗ ಏರ್ಪೋರ್ಟನ್ನು ರಾಜ್ಯ ಸರ್ಕಾರ ಮೇಂಟೆನೆನ್ಸಿಗೆ ಕೊಟ್ಟಿದ್ದೆ. ನಮ್ಮ ಎಲ್ಲ ಒಂದ್ ಕಡೆ ನಾನು ತಪ್ಪು ಮಾಡ್ಬಿಟ್ನ ಅಂತೇಳಿ ಒಬ್ಬ ಸಂಸದರ ನಂಗೆ ಅನಿಸ್ತಾ ಇದೆ ಇವತ್ತು. ಯಾಕೆಂದ್ರೆ ನಮ್ಮ ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾಕ್ಕೆ ವಹಿಸ್ಕೊಟ್ಬಿಟ್ಟಿದ್ರೆ ಪಿನ್ ಟು ಪ್ಲೈನ್, ಇವತ್ತು ಆದಷ್ಟು ಬೇಗ ಆಗ್ತಾ ಇತ್ತು. ಹಾಗಾಗಿ ಇವತ್ತು ಒಂದೊಂದು ಕೋಟಿ ಬೇಕು ಅಂದ್ರೂ ಕೂಡ ಇವ್ರ ಕ್ಯಾಬಿನೆಟ್ ಮೀಟಿಂಗು, ಟೆಂಡರು, ಪ್ರೋಸೆಸ್ಸು ನಾನು ಇಷ್ಟ ಈಗ ಹೇಳ್ತಾ ಇರೋದು. ಮೊನ್ನೆ ನೈಟ್ ಲ್ಯಾಂಡಿಂಗ್ ಫೆಸಿಲಿಟಿ ಇಲ್ಲ ನಮ್ಮಲ್ಲಿ, ಇನ್ಸ್ಟ್ರೂಮೆಂಟ್ ಬಂದಾಯ್ತು, ಮೂರು ತಿಂಗಳಾಯ್ತು, ಒಂದ್ ಎರಡು ಮೂರು ಕೋಟಿ ಬೇಕು ಕಾಮಗಾರಿಗೆ. ಅದು ಟೆಂಡರು ಅಂತೇಳಿ ಎರಡು ಮೂರು ತಿಂಗಳು ಸಮಯವನ್ನು ಹಾಳು ಮಾಡದೆ ಇಲ್ಲಿ ನಿರ್ಮಿತಿ ಕೇಂದ್ರಕ್ಕೂ ಯಾರಿಗೂ ಕೊಟ್ರೆ ವಿತೌಟ್ ಟೆಂಡರು ಅವರು ಇಂಪ್ಲಿಮೆಂಟೇಷನ್ ಮಾಡಿ ಮುಗಿಸೋದ್ಲ ಹ್ಯಾಂಡ್ ಓವರ್ ಮಾಡ್ತಾರಪ್ಪ. ದುಡ್ಡು ಕೊಡೋಕ್ಕೂ ಟೈಮ್ ಕಿಲ್ ಆಗ್ತಾ ಇದೆ, ಇಂಪ್ಲಿಮೆಂಟೇಷನ್ ವರ್ಕ್ ಆಗ್ಲಿಕ್ಕೂ ಕೂಡ ಇವತ್ತು ಈ ತರ ಮಾಡ್ತಾ ಇದ್ದಾರೆ. ಇದರಿಂದ ನಮಗೆ ಬರುವಂತ ಅನೇಕ ಅವಕಾಶಗಳು ಬೇರೆ ಕಡೆಗೆ ಹೋಗುವಂತ ಚಾನ್ಸಸ್ ಕಾಣ್ತಾ ಇದೆ. ಈಗೂ ಕೂಡ ಸರ್ಕಾರಕ್ಕೆ ನಾನು ವಿನಂತಿ ಮಾಡ್ಕೊಂತೇನೆ, ಆದಷ್ಟು ಬೇಗ ಕಾಮಗಾರಿಗಳನ್ನ ನಮ್ಮ ಮುಗಿಸಿ ನೈಟ್ ಲ್ಯಾಂಡಿಂಗ್ ಫೆಸಿಲಿಟಿಯನ್ನ ಆಪರೇಟ್ ಮಾಡ್ಲಿಕ್ಕೆ ಕೊಟ್ರೆ ನಾನು ಮುಂದೆ ಡೆಲ್ಲಿಲಿ ಪ್ರಯತ್ನ ಮಾಡಿ ಇನ್ನೂ ನಂಬರ್ ಆಫ್ ಫ್ಲೈಟ್ಸ್ ಅಲ್ಲಿ ತರಲಿಕ್ಕೆ ನಾನು ಪ್ರಯತ್ನ ಮಾಡ್ಬೋದು. ಇಲ್ಲಾಂದ್ರೆ ಈ ರೀತಿ ಮೋಡದ ವಾತಾವರಣ ಇದ್ರೆ ಎಷ್ಟೋ ಫ್ಲೈಟ್ಸ್ಗಳು ಕ್ಯಾನ್ಸಲ್ ಆಗುತ್ತೆ.